Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಪಾವಗಡ ತಾಲೂಕಿನ ಗಡಿನಾಡು ಮಿತ್ರ ಪತ್ರಿಕೆಯ ಸಂಪಾದಕರ ಮೇಲೆ ಮೂವರು ಮಹಿಳೆಯರು ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಪಾವಗಡ ತಾಲೂಕಿನಲ್ಲಿ ನಡೆದಿದೆ.
Want justice! We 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 want justice!
ಗಡಿನಾಡು ಮಿತ್ರ ಪತ್ರಿಕೆ ಸಂಪಾದಕನ ಮೇಲೆ ಮಹಿಳೆಯರಿಂದ ಹಲ್ಲೆ. ಖಾಸಗಿ ಪತ್ರಿಕೆಯ ಸಂಪಾದಕರಾದ ರಾಮಾಂಜನಪ್ಪನವರ ಮೇಲೆ ಸೋಮವಾರ ಪಾವಗಡ ಪಟ್ಟಣದ ಟೋಲ್ ಗೇಟ್ ಬಳಿ ಈ ಘಟನೆ ನಡೆದಿದೆ. ಪತ್ರಕರ್ತನ ಮೇಲೆ ಮೂವರು ಮಹಿಳೆಯರು ಹಲ್ಲೆ ನಡೆಸಲು ಕುಮ್ಮಕ್ಕು ನೀಡಿರುವ ವ್ಯಕ್ತಿ ಹಾಗೂ ಮಹಿಳೆಯರನ್ನ ಪಾವಗಡ ಪಟ್ಟಣದ ಪೊಲೀಸರು ಬಂಧಿಸಿದ್ದು, ಈ ಘಟನೆಯ ಬಗ್ಗೆ ಮಂಗಳವಾರದಂದು ಹಲ್ಲೆಯನ್ನ ಖಂಡಿಸಿ ತಾಲೂಕು ಪತ್ರಕರ್ತರಿಂದ ಬೃಹತ್ ಪ್ರತಿಭಟನೆಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂತರ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಜಿಎನ್ ಹನುಮಂತರಾಯಪ್ಪನವರು ಮಾತನಾಡಿ, ಹಲ್ಲೆ ನಡೆಸಿರುವ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಈ ಪ್ರತಿಭಟನೆಗೆ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಕುರುಬ ಸಂಘದಿಂದ ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯ ಮಾಡುತ್ತಾ ಆರೋಪಿಗಳಾದ ನಾರಾಯಣ ರೆಡ್ಡಿ, ಶೋಭಾ, ಆದಿಲಕ್ಷ್ಮಿ, ಲಕ್ಷ್ಮೀದೇವಿ ಅವರನ್ನ ಬಂಧಿಸಿ ಜೈಲಿಗೆ ಅಟ್ಟಿರುವುದಾಗಿ ತಿಳಿದು ಬಂದಿದೆ. ವರದಿ ನಾಗರಾಜು ದೇವರಹಟ್ಟಿ, Nandi TV, ಪಾವಗಡ.
ಅಣ್ಣ, ನಿಧಾನ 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 ನಿಧಾನ. ಘೋಷಣೆ ಕೂಗ್ರೆ ಹಂಗೆ.
ಧಿಕ್ಕಾರ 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 ಬೇಕೇ ಬೇಕು.
ನಮ್ಮ ಪತ್ರಕರ್ತರ ಜಾತಿಗೆ ಭಾರಿ ಅವಮಾನ. ಯಾಕೆಂದರೆ ನಮ್ಮಲ್ಲಿ ಜಾತಿ ಮತ ಭೇದ ಏನೂ ಇಲ್ಲ, ಓನ್ಲಿ ಕೇವಲ ಪತ್ರಕರ್ತರ ಜಾತಿ ಮಾತ್ರ ಇರುತ್ತದೆ. ಆದರೆ ಒಬ್ಬ ದುಷ್ಕರ್ಮಿ ಕಿಡಿಗೇಡಿ ಒಬ್ಬ ಪತ್ರಕರ್ತರನ್ನ ಅವ ಅಮಾನವೀಯ ಘಟನೆಯಿಂದ ನಡೆದಿರ್ತಕ್ಕ ನಡ್ಕೊಂಡಿರ್ತಕ್ಕಂಥ ಘಟನೆ ಭಾರಿ ಖಂಡನೀಯವಾದದ್ದು. ಅವರಿಗೆ ಮುಂಬರುವ ದಿನಗಳಲ್ಲಿ ನಮ್ಮ ಪತ್ರಕರ್ತರಿಂದ ಎಚ್ಚರಿಸಿದ್ದೇವೆ. ಯಾವುದೇ ಕಾರಣಕ್ಕೂ ಒಬ್ಬ ಪತ್ರಕರ್ತರನ್ನ ಮುಟ್ಟಿದರೆ ನಿಮ್ಮ ಮನೆ ಮಠ ಎಲ್ಲ ಒಂದು ಸರ್ಕಾರ ಮುಟ್ಕೊಳ್ಳಾಕಂತ ಪ್ರತಿಭಟನೆ ಮಾಡ್ತೀವಿ. ಇನ್ನೊಂದು ಎಚ್ಚರಿಕೆ ಕೊಡ್ತಾ, ಯಾವ ಪತ್ರಕರ್ತನಾಗಲಿ ನಿರ್ಭಯವಾಗಿ ಬೈಲಿಕ್ಕೆ ಬರೀಲಿಕ್ಕೆ ನಮಗೆ ಸದಾ ಅವಕಾಶ ಕೊಡಬೇಕು, ನಮಗೆ ಬದ್ಧತೆ ಕೊಡಬೇಕು. ಯಾವುದೇ ಕಾರಣಕ್ಕೂ ಇನ್ನೊಂದು ಇಂಥ ಘಟನೆಗಳು ಪುನರಾವರ್ತನೆ ಆದಂಗೆ ಅಂಥವ್ರ ಮೇಲೆ ಕಠಿಣ ಜ ಕಠಿಣ ಕ್ರಮ ಜರುಗಿಸ್ಬೇಕಂತ ಈ ಮೂಲಕ ಎಚ್ಚರಿಕೆ ಕೊಟ್ ಎಚ್ಚರಿಕೆ ಕೊಡ್ತಿದ್ದೀನಿ.
ಇದೆ. ನಿಮ್ಮ ನಿಮ್ಮ ಕಿವಿಗೆ ಬೀಳುತ್ತೆ, ಯಾರೋ ಹಿಂಗೆ ಜಗಳ ಆಡ್ಕೋತಾರೆ, ಈ ಥರದ್ದೆಲ್ಲ ನಡೀತಾ ಇದೆ ಅಂತ ಹೇಳ್ಬಿಟ್ಟು. ದಯಮಾಡಿ ನಮ್ಮ ಗಮನಕ್ಕೆ ತಗೊಂಬನ್ನಿ, ದಯಮಾಡಿ ನಮ್ಮ ಗಮನಕ್ಕೆ ತಗೊಂಬನ್ನಿ. ನಮ್ದು ಏನಿದೆ ನಾವು ಮುಂದೆ ಕ್ರಮ ಜರುಗಿಸ್ತೀವಿ. ನಾವು ಇಂಥ ಘಟನೆಗಳನ್ನು ಮರುಕಳಿಸದಂತೆ ನೂರಕ್ಕೆ ನೂರರಷ್ಟು ನಾವು ರಕ್ಷಣೆ ಕೊಡ್ತೀವಿ, ಅದನ್ನು ತಡಿತೀವಿ.
ಪಾಪ ಅವರು ನಮ್ಮ ಹೋಗಿ ಫೋನ್ ತಗೊಂಡು ಒಂದ್
ಇದು ಒಂದು. ಇದು ಎರಡನೇದು, ನಮಗೆ ವಿಚಾರ ಗೊತ್ತಾಗಿದ ತಕ್ಷಣ ಇಮಿಡಿಯೇಟಾಗಿ ಕ್ಷಣ ಮಾತ್ರದಲ್ಲಿ ನಾವು ಆಕ್ಷನ್ ತೊಗೊಂಡಿದ್ದೀವಿ. ಕಾನೂನು ಪ್ರಕ್ರಿಯೆ ಏನಿದೆ ಅದು ಅದ್ರ ಪ್ರಕಾರ ನಾವು ಜರುಗಿಸಿದ್ದೀವಿ. ಈಗಾಗಲೇ ಕೂಡ ನಾರಾಯಣ ರೆಡ್ಡಿ ಅವರು ಮಧುಗಿರಿ ಜೈಲಿನಲ್ಲಿ ಇದ್ದಾರೆ. ಅದಕ್ಕೋಸ್ಕರ ನಿಮ್ಗೆ ಹೇಳೋದು, ಇಂಥದ್ದೊಂದು ಘಟನೆ ಮರುಕಳಿಸಬಾರ್ದಂತೆ ಜವಾಬ್ದಾರಿ ಎಲ್ಲರ ಮೇಲೆ ಇದೆ.
ಇನ್ನೊಂದ್ ಇನ್ನೊಂದ್ ಸರ್ ನಿಮ್ ಗಮನಕ್ಕೆ ದಯಮಾಡಿ ಎಲ್ಲ ಅವ್ರ ಪಾಪ ಹೋಗಿ ಫೋನ್ ಕೊಡಿ ಕೊಡಿ ಪೊಲೀಸ್ ಸ್ಟೇಷನ್ ಫೋನ್ ಮಾಡ್ಕೋಬೇಕಂದ್ರೆ ಏ ಫೋನ್ ಕೊಡ್ಬೇಡ ಅಂತ ಹೇಳಿ ಅವ್ರ ಮೇಲೆ ದೌರ್ಜನ್ಯ ಎಸಗಿದ್ದಾರೆ ಸರ್.
ಬೆದರಿಸ್ತಾ ಇದಾರೆ ಎಲ್ಲಾರ್ನ.
ಅಂತವ್ರದ್ದು ಯಾಕಂದ್ರೆ ಪಾಪ ಅವ್ರಿಗೆ ಫೋನ್ ಇಲ್ಲ, ಫೋನ್ ಎಲ್ಲ ಹೊಡೆದು ಹಾಕಿದ್ದಾರೆ, ಇದು ಮಾಡಿದ್ದಾರೆ
ಮಾಡ್ತೇವೆ.
ಸರ್.
ಏನೇನು
ಸರ್,
ಸರ್ ಸರ್ ಈಗ ಮೂರ್ ಆ ಮೂರ್ ಜನ ಮಹಿಳೆಯರು ಎಲ್ಲಿದ್ದಾರೆ ಸರ್?
ಸರ್, ಮಹಿಳೆಯರಿಗೆ
ಸರ್, ಆ ಮೂರ್ ಜನ ಮಹಿಳೆಯರು
ಲೇಡೀಸು ಮಾಡ್ತೀವಿ, ಪ್ರೊಡ್ಯೂಸ್ ಮಾಡ್ತೀವಿ, ಲೇಡೀಸು ಕೂಡ ಪ್ರೊಡ್ಯೂಸ್ ಮಾಡ್ತೀವಿ.
ಇನ್ನ ಮಾಡಿದ್ರು
ಇದರಲ್ಲಿ ಇನ್ನೂ ಯಾರ್ಯಾರು ಭಾಗಿಯಾಗಿದ್ದಾರೆ ಅದರೆಲ್ಲ ಕೂಲಂಕಷ ತನಿಖೆ ಮಾಡಿ ಅವ್ರನ್ನೂ ಕೂಡ ಬಂಧಿಸುವಂತ ಕ್ರಮನ ಜರುಗಿಸ್ತೀವಿ.
ನಮ್ಗೆ ನಮ್ಗೆ ಈಗಾಗಲೇ ಭರವಸೆ ನೀಡಿ ಈಗಾಗಲೇ ಕ್ರಮ ಕೈಗೊಂಡು ಮುಂದಿನ ದಿನಗಳು.
ಧನ್ಯವಾದಗಳು.
ನಾಗೇಂದ್ರ ಬರ್ರಿ ಇಲ್ಲಿ, ಬರ್ರಿ ಎಲ್ಲಾರು.
ಏ ಹೋಗಪ್ಪ.
ನಾಗೇಂದ್ರ ನೀವೆಲ್ಲ ಇರೋದು ಬರ್ರಿ ಇಲ್ಲಿ, ಎಲ್ಲ ಸೇರ್ಕೊಳ್ಳಿ ದಯಮಾಡಿ, ಎಲ್ಲಾರು ಎಲ್ಲರೂ ಸೇರ್ಕೊಳ್ಳಿ.
ನಾರಾಜ್ ಕೊಡೆ ಇಮ್ರಾನು, ನಾರಾಜ್ ಕೊಡೆ, ಹೋಗು ಆ ಫೋಟೋಗೆ ಹೋಗು.
ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಜೈರಾಮ್ ರೆಡ್ಡಿ ಅವರು ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿಗರು ಆಯ್ಕೆಯಾಗಿದ್ದಾರೆ.
ವಿರೋಧವಾಗಿ ಆಯ್ಕೆ ಆಗಿರ್ತದೆ.
Chintamani ನಗರದಲ್ಲಿ ಕಳೆದ ಡಿಸೆಂಬರ್ ಹದಿನೈದರಂದು ಕೃಷಿ ಇಲಾಖೆಯ ತಾಲೂಕು ಕೃಷಿಕ ಸಮಾಜದ ಕಾರ್ಯಕಾರಿ ಸಮಿತಿಯ ನಾಮನಿರ್ದೇಶಕರ ಚುನಾವಣೆ ನಡೆದಿದ್ದು, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಬೆಂಬಲಿತ ಹದಿನೈದು ಅಭ್ಯರ್ಥಿಗಳು ಗೆದ್ದಿದ್ದು, ಇಂದು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಯನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಇನ್ನು ಅಧ್ಯಕ್ಷರಾಗಿ ದೊಡ್ಡ ಗಂಜೂರು ಜಿಸಿ ಜಯರಾಮ್ ರೆಡ್ಡಿ, ಉಪಾಧ್ಯಕ್ಷರಾಗಿ ಕೆ ರಾಘುಗುಟ್ಟಹಳ್ಳಿ ಎನ್ವಿ ಕೃಷ್ಣಪ್ಪ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಘೋಷಿಸಿದ್ದಾರೆ. ಇನ್ನು ಇದೇ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ, ಸಂಘಟನೆಯನ್ನ ಬಲಪಡಿಸುವುದರ ಮೂಲಕ ರೈತರ ಅಭಿವೃದ್ಧಿಗಾಗಿ ಶ್ರಮಿಸುವುದಾಗಿ ಸ್ಪಷ್ಟಪಡಿಸಿದ್ದಾರೆ. ಅಷ್ಟೇ ಅಲ್ಲದೆ ಸ್ಥಳೀಯ ಶಾಸಕ ಹಾಗೂ ಉನ್ನತ ಶಿಕ್ಷಣ ಸಚಿವ ಎಂಸಿ ಸುಧಾಕರ್ ಅವರ ಮಾರ್ಗದರ್ಶನದಂತೆ ಆಯ್ಕೆಯಾಗಿದ್ದು, ಅದರ ನಿರ್ದೇಶನದಂತೆ ಅಭಿವೃದ್ಧಿ ಹೇಳಿಕೆ ನೀಡಿದ್ದಾರೆ. ಇನ್ನು ಇದೇ ವೇಳೆ ಸಿ ವೆಂಕಟಾರೆಡ್ಡಿ ಪ್ರಧಾನ ಕಾರ್ಯದರ್ಶಿಯಾಗಿ, ಸತೀಶ್ ಬಿಎಸ್ ಖಜಾಂಚಿ, ಬಿ ನಂಜುಂಡಗೌಡ ಜಿಲ್ಲಾ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗೋಪಾಲರೆಡ್ಡಿ ಜಿ ಪಟೇಲ್, ಅಶ್ವಥ್ ನಾರಾಯಣ ರೆಡ್ಡಿ, ಜಯರಾಮರೆಡ್ಡಿ, ಮಂಜುನಾಥ್ ರೆಡ್ಡಿ, ಅಲ್ಲಾಬಕಶ್, ಶ್ರೀನಿವಾಸುಲು, ದ್ಯಾವಪ್ಪ ಎನ್ ತಾತಿರೆಡ್ಡಿ, ಸಿ ವೆಂಕಟಾರೆಡ್ಡಿ ಸಿ ವೆಂಕಟಾರೆಡ್ಡಿ ಸೇರಿದಂತೆ ಸಚಿವ ಎಂಸಿ ಸುಧಾಕರ್ ಅವರ ಬೆಂಬಲಿಗರು, ಅಭಿಮಾನಿಗಳು ಹಾಜರಿದ್ದರು. ವರದಿ ಅಸ್ಲಾಂ ಪಾಷಾ, Nandi TV, Chintamani.
ಅಧಿಕಾರಿಗಳ ಚುನಾವಣೆ ನೆರವೇರಿತು. ಅವಿರೋಧವಾಗಿ ಐದು ಮಂದಿ ಆಯ್ಕೆಯಾಗಿದ್ದೇವೆ. ಅಧ್ಯಕ್ಷರು, ಉಪಾಧ್ಯಕ್ಷರು. ಅಧ್ಯಕ್ಷರಾಗಿ ನಮ್ಮ ಜಯರಾಮ್ ರೆಡ್ಡಿಯವರು, ಉಪಾಧ್ಯಕ್ಷರಾಗಿ N V Krishnappa, ಕಾರ್ಯದರ್ಶಿಯಾಗಿ
Jayaram Reddy, N V Krishna, N V Krishna, A
ಸತ್ ಸತೀಶ್ ಅವರು, ಖಜಾನ್ಸಿಯಾಗಿ ಮತ್ತೆ ಕಾರ್ಯದರ್ಶಿಯಾಗಿ
ಕಾರ್ಯದರ್ಶಿಯಾಗಿ ಅವರು ವೆಂಕಟ
C Venkatareddy.
C Venkatareddy ಅವರು, ಮತ್ತೆ ಜಿಲ್ಲಾ ಪ್ರತಿನಿಧಿಯಾಗಿ ನಂಜನಗೌಡರಾಗಿ ನಾನು ಪ್ರತಿ ನಾನು ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಎಲ್ಲ ನಮ್ಮ ಡಾಕ್ಟರ್ ಸುಧಾಕರ್ ಅವರ ಬೆಂಬಲಿಗರು ನಾವು. ಅವರ ಮಾರ್ಗದರ್ಶನದಲ್ಲಿ ಚುನಾವಣೆಯನ್ನ ಎದುರಿಸಿದೀವಿ. ಚುನಾವಣೆಯಲ್ಲಿ ಹೆಚ್ಚು ಮತಗಳಿಂದ ನಮ್ಮನ್ನೆಲ್ಲ ಗೆಲ್ಲಿಸಿದ್ರು ಹದಿನೈದು ಜನನ. ಇವತ್ತು ಹದಿನೈದು ಜನ ಸೇರಿ ನಮ್ಮನ್ನ ಪದಾಧಿಕಾರಿಗಳನ್ನ ಚುನಾಯಿಸಿದ್ದಾರೆ. ಅದಕ್ಕೆ ಯಜಮಾನರವರ ಮಾರ್ಗದರ್ಶನ ಮತ್ತೆ ಬಾಲಾಜಿಯವರು ಮತ್ತು ಮುನ್ಶಾಮ್ ರೆಡ್ಡಿ ಅವರು ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ನಮ್ಮನ್ನ ಈ ಸ್ಥಾನದಲ್ಲಿ ಕೂಡಿಸಿದ್ದಾರೆ. ಅವರ ಒಂದು ಮಾರ್ಗದರ್ಶನದಲ್ಲಿ ರೈತರಿಗೆ ಏನೇ ತೊಂದರೆಗಳಿದ್ರು ನಮ್ಮ ಕೈಲಿಂದ, ನಮ್ಮ ಡಿಪಾರ್ಟ್ಮೆಂಟ್ಗಳ ಕಡೆಯಿಂದ ನಾವು ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ. ಮತ್ತೆ ಇದೇ ಕಾರ್ಯ ಈ ಈ ಸಂಸ್ಥೆಗಳನ್ನ ಇಲ್ಲಿ ಏನಾಗಿದೆ, ಇದಕ್ಕೆ ಕೃಷಿಕ ಸಮಾಜಕ್ಕೆ ಒಂದು ಆಫೀಸ್ ಇಲ್ಲ, ಒಂದು ಕಟ್ಟಡ ಇಲ್ಲ. ಅದನ್ನ ಮಾಡ್ಬೇಕಂತ ನಾವು ಈಗಾಗಲೇ ಮಾತಾಡ್ತಾ ಇದ್ದೀವಿ. ಅವ್ರ ಯಜಮಾನ್ರ ಹತ್ರ ಮಾತಾಡಿ ಒಂದು ಜಾಗ ತಗೊಂಡು ಒಂದು ಕಟ್ಟಡ ಮಾಡಬೇಕು ನಾವು ಇರೋವಾಗ್ಲೇ ಅಂತ ನಾವು ಇದ್ರ ಬಗ್ಗೆ ಮಾತಾಡಿದೀವಿ. ಅದನ್ನ ಮುಂದೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ.
ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಚುನಾವಣೆ ಇತ್ತು. ಈಗ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿರ್ತೇವೆ ನಾವೆಲ್ಲ. ನಮ್ಮ ಡಾಕ್ಟರ್ ಎಂ ಸಿ ಸುಧಾಕರ್ ಅವರ ಉನ್ನತ ಸಚಿವರು ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಹದಿನೈದು ಜನ ಸದಸ್ಯರು ಒಮ್ಮತದಿಂದ ನಾವೆಲ್ಲ ಆಯ್ಕೆಯಾಗಿದ್ದೀವಿ.
Sir, ಇವತ್ತು ಎಲೆಕ್ಷನ್ ಇತ್ತು. ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿರ್ತದೆ. ಆದ್ದರಿಂದ ಇವತ್ತು
ಹೆಂಗ ಅನಿಸ್ತಾ ಇದೆ ನಿಮ್ಗೆ?
ಸಂತೋಷ ಅಂತ ಇದೆ. ಎಂ ಸಿ ಸುಧಾಕರ್ ಬಣದಿಂದ ಆಯ್ಕೆ ಆಗಿದ್ದೇವೆ ಐದು ಜನ ಕಾಂಗ್ರೆಸ್ ಪಕ್ಷದಿಂದ.
Chintamani ನಗರದ ಅತ್ಯಂತ ಜನನಿಬಿಡ, ವಾಹನ ದಟ್ಟಣೆ ಹೆಚ್ಚಾಗಿರುವಂತಹ ರಸ್ತೆಯಾದಂತಹ ರಾಷ್ಟ್ರೀಯ ಹೆದ್ದಾರಿ ಎರಡು ಮೂರು ನಾಲ್ಕು ರಸ್ತೆಯ ಎಂಜಿ ರಸ್ತೆಯಿಂದ ಗೋಪಸಂದ್ರ ಗ್ರಾಮದ ವಾರ್ಡ್ ನಂಬರ್ ಮೂವತ್ತೊಂದರವರೆಗೂ ಸರಣಿ ಕಳ್ಳತನ ನಡೆದಿದೆ. Chintamani ನಗರದ ಶಿಡ್ಲಘಟ್ಟ ರಸ್ತೆಯ Madhu Silks and Sarees, Vakula Medical General Store, Ramraj Cotton ಮತ್ತು ಬನಿಯನ್ ಬಟ್ಟೆ ಅಂಗಡಿಗಳಲ್ಲಿ ಕಳ್ಳತನವನ್ನ ನಡೆಸಿದ್ದಾರೆ. ಅಲ್ಲದೆ ಇದಲ್ಲದೆ ನಗರದ ವಿವಿಧ ಕಡೆ ಕಳ್ಳರು ಶಟರ್ಗಳನ್ನ ಮುರಿದು ಹಣ ಹಾಗೂ ಅಂಗಡಿಗಳಲ್ಲಿ ಇದ್ದ ವಸ್ತುಗಳನ್ನ ದೋಚಿ ಪರಾರಿಯಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಇನ್ನು ಘಟನೆಯ ವಿಷಯ ತಿಳಿದ ತಕ್ಷಣ ನಗರ ಠಾಣೆಯ ಪೊಲೀಸರು ಕಳ್ಳತನವಾಗಿರುವ ಅಂಗಡಿಗಳನ್ನ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ಇಸ್ಲಾಂ ಪಾಷಾ, Nandi TV, Chintamani.
Chintamani ಟೌನ್ ಮೂವತ್ತೊಂದನೇ ವಾರ್ಡ್ ತಿಮ್ಸಂದ್ರ. ನಮ್ಮ ಅಂಗಡಿ ಮಧು ಸಿಲ್ಕ್ ಅಂಡ್ ಸ್ಯಾರೀಸ್ ಅಂತ. ಇದರಲ್ಲಿ ರಾತ್ರಿ ಬಂದು ಕಳ್ಳರು ಡೋರ್ ಓಪನ್ ಮಾಡಿಬಿಟ್ಟು ಎರಡು ಸಾವಿರದ ಐನೂರು ರೂಪಾಯಿ ಕ್ಯಾಶು ಮತ್ತು ಮಾಲೇನು ಹೋಗಿಲ್ಲ, ಗ್ಲಾಸ್ ಎಲ್ಲ ಒಡೆದ್ಬಿಟ್ಟಿದ್ದಾರೆ. ದಯವಿಟ್ಟು ನಮಗೆ ಇದು ಎನ್ಕ್ವೈರಿ ಮಾಡಿ ಪೊಲೀಸವರಿಂದ ನಮ್ಗೆ ಸ್ವಲ್ಪ ತನಿಖೆ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ ಸರ್.
ನೀವು ರಾತ್ರಿ ಎಷ್ಟು ಗಂಟೆವರೆಗೆ ಇದ್ರಿ?
ಎರಡು ಗಂಟೆಯಲ್ಲಿ.
ಹಾಂ ಹಾಂ, ನಿಮ್ಮ ಮನೆ ಇಲ್ಲೇ ತಾನೇ ಇರೋದು?
ಮನೆಯಲ್ಲಿ, ಊರಲ್ಲಿರೋದು.
ನಿಮ್ಮ ಹೆಸರು?
ಮುನಿಚೌಡಪ್ಪ ಅಂತ.
ತಾಲೂಕು ಪಂಚಾಯಿತಿ ಕಚೇರಿಯ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಸಮಿತಿಯ ಕಚೇರಿ ಉದ್ಘಾಟನೆಯ ಸಮಾರಂಭ ಹಾಗೂ ಅಧ್ಯಕ್ಷ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸರ್ಕಾರದೊಂದಿಗೆ ಪಕ್ಷದ ಕಾರ್ಯಕರ್ತರು ಶ್ರಮಿಸಿದಾಗ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನ ಸಾಧ್ಯವಾಗುತ್ತದೆ. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ಮುನಿನಾರಾಯಣಪ್ಪ ಜಂಗಮಶೀಗೆಹಳ್ಳಿ ಮಾತನಾಡಿ, ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗಿದ್ದು ಅವುಗಳ ಸಮರ್ಪಕ ಅನುಷ್ಠಾನಕ್ಕೆ ಎಲ್ಲರೂ ಶ್ರಮಿಸಬೇಕು. ಸರ್ಕಾರದೊಂದಿಗೆ ಪಕ್ಷದ ಕಾರ್ಯಕರ್ತರು ಶ್ರಮಿಸಿದಾಗ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನ ಸಾಧ್ಯವಾಗುತ್ತದೆ. ತಾಲೂಕಿನಲ್ಲಿ ಬಾಕಿ ಇರುವ ಗ್ಯಾರಂಟಿ ಯೋಜನೆಗಳನ್ನು ಸಮಯಕ್ಕೆ ಸರಿಯಾಗಿ ಅರ್ಹ ಫಲಾನುಭವಿಗಳಿಗೆ ಪ್ರಾಮಾಣಿಕವಾಗಿ ಸಿಗುವ ಕೆಲಸ ಮಾಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ತಾಲೂಕು ಸಮಿತಿ ಹಾಗೂ ಪದಾಧಿಕಾರಿಗಳ ಜೊತೆ ಕಾರ್ಯನಿರ್ವಹಿಸಿ ಅರ್ಹ ಫಲಾನುಭವಿಗಳಿಗೆ ಸರ್ಕಾರದ ಯೋಜನೆ ತಲುಪಿಸುವ ಪ್ರಯತ್ನ ಮಾಡೋಣ ಎಂದರು. ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ, ರಾಜ್ಯ ಸರ್ಕಾರ ಪಂಚ ಗ್ಯಾರಂಟಿ ಯೋಜನೆ ಜಾರಿ ತಂದ ಮೇಲೆ ಸಾವಿರಾರು ಕುಟುಂಬಗಳಿಗೆ ಅನುಕೂಲವಾಗಿದೆ ಎಂದು ಹೇಳಿದ್ದಾರೆ. Chintamani ತಾಲೂಕು ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಮುನಿಯಪ್ಪ ಹಾಗೂ Chintamani ತಾಲೂಕು ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಅಧ್ಯಕ್ಷ ಮುನಿನಾರಾಯಣಪ್ಪ ಹಾಗೂ ಸದಸ್ಯರು ಪದಗ್ರಹಣ ಸ್ವೀಕರಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ಸಮಿತಿಯ ಸದಸ್ಯರಾದ Ramachandra, Muni Anchappa, Bhaskar, Radhamma N, Bharathamma, Vijayakumar, Srinivas Reddy, K S Venkatareddy, Karunodaya Das, T M Vijay, M K Shivareddy, Keshavareddy, Sikandar Babu, Farooq Ahmed, taluk ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಆನಂದ್, ಪೌರಾಯುಕ್ತರಾದ ಜಿಎನ್ ಚಲಪತಿ, ಸಿಡಿಪಿಒ ಅಧಿಕಾರಿ ಮಹೇಶ್ ಬಾಬು, ಆಹಾರ ಇಲಾಖೆಯ ಅಧಿಕಾರಿ ನಟರಾಜ್, ಆಹಾರ ಇಲಾಖೆ ಅಧಿಕಾರಿ ನಟರಾಜ್ ರೆಡ್ಡಿ, ಕೆಎಸ್ಎಲ್ ಆಹಾರ ಇಲಾಖೆಯ ಅಧಿಕಾರಿ ನಟರಾಜ್ ರೆಡ್ಡಿ, ಕೆಎಸ್ಆರ್ಟಿಸಿ ವ್ಯವಸ್ಥಾಪಕರಾದ ಸರಿತಾ, ಬೆಸ್ಕಾಂ ಅಧಿಕಾರಿ ಶಿವಶಂಕರ ರೆಡ್ಡಿ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು. ವರದಿ ಅಸ್ಲಾಂ ಪಾಷಾ, Nandi TV, Chintamani.
ಸರ್ಕಾರದ ಒಂದು ಗ್ಯಾರಂಟಿ ಯೋಜನೆಗಳ ಒಂದು ಒಂದು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಎಲ್ಲ ಸದಸ್ಯರು ಮತ್ತು ಇಲ್ಲಿ ನಮ್ಮ ಕಾರ್ಯಕರ ನಮ್ಮ ಕಾಂಗ್ರೆಸ್ ಮುಖಂಡರು ಮತ್ತು ಇಲ್ಲಿನ ಎಲ್ಲ ಅಧಿಕಾರಿಗಳು ಎಲ್ಲರೂ ಈಗ ಬಂದು ಇಲ್ಲಿ ಭಾಗವಹಿಸಿದ್ದಾರೆ ಈ ಪೂಜೆಯಲ್ಲಿ. ಇವತ್ತು ಈ ಪೂಜೆಯನ್ನು ವಿಜೃಂಭಣೆಯಾಗಿ ಮಾಡಿರೋದು ಪರವಾಗಿ ಅದರ ಅದರ ಅನುಸಾ ಅನುಷ್ಠಾನಗಳು ಕೂಡ ಇದೇ ಥರ ಮುಂದುವರಿಬೇಕು ಅಂತ ಹೇಳ್ತಾ, ಮತ್ತೆ ಇಲ್ಲಿ ನಮ್ಮ ಸಹ ಅಧಿಕಾರಿಗಳೇನಿದಾರೋ ಈ ಸಂಘಕ್ಕೆ, ಗ್ಯಾರಂಟಿ ಸಂಘಕ್ಕೆ ಏನು ನಮ್ಮ ನೌಕರರು ಅಧಿಕಾರಿಗಳು ಏನಿದಾರೋ ಅವರೆಲ್ಲ ಇದಕ್ಕೆ ಸಹಕರಿಸಿದಾಗ ಈ ಸಂಸ್ಥೆ ಕೂಡ ಚೆನ್ನಾಗಿ ನಡೀತದೆ. ಅವರ ಒಂದು ಸಹಭಾಗಿತ್ವದಲ್ಲಿ ಚೆನ್ನಾಗಿ ನಡಿಬೇಕು ಅಂತ ಅವರ ಹತ್ರ ಕೂಡ ನಾನು ವಂದನೆ ಅವರಿಗೆ ಕೂಡ ಒಂದು ಇದು ಸಲ್ಲಿಸ್ತಾ.
ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಬೆಂಬಲಿತರಾದಂತಹ ಅಧ್ಯಕ್ಷರಾಗಿ ಅಶ್ವಿನಿ ಹಾಗೂ ಉಪಾಧ್ಯಕ್ಷರಾಗಿ ಮಂಜುನಾಥ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ. ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನ ಬಿಸಿಎಂಎ ಹಾಗೂ ಉಪಾಧ್ಯಕ್ಷರ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲು ನಿಗದಿಪಡಿಸಲಾಗಿದ್ದು, ಮಂಗಳವಾರ ಚುನಾವಣೆ ಪ್ರಕ್ರಿಯೆ ನಡೆಯಿತು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಕೇವಲ ಒಂದೊಂದೇ ನಾಮಪತ್ರ ಸಲ್ಲಿಕೆಯಾದ ಹಿನ್ನೆಲೆ ಅಧ್ಯಕ್ಷರನ್ನ ಮತ್ತು ಉಪಾಧ್ಯಕ್ಷರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಇನ್ನು ಶಿಕ್ಷಣ ಇಲಾಖೆಯ ಬಿಇಒ ನರೇಂದ್ರ ಕುಮಾರ್ ಚುನಾವಣೆಯ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ್ರು. ಇನ್ನು ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷರು ಮಾತನಾಡಿ, ಗ್ರಾಮ ಪಂಚಾಯಿತಿಯನ್ನ ಅಭಿವೃದ್ಧಿ ಆಗುವ ತರಹ ಕಾರ್ಯವನ್ನ ನಿರ್ವಹಿಸುತ್ತೇನೆ ಹಾಗೂ ಗ್ರಾಮ ಪಂಚಾಯಿತಿಯಿಂದ ಸಿಗುವ ಮೂಲಭೂತ ಸೌಕರ್ಯಗಳನ್ನ ಜನರಿಗೆ ಒದಗಿಸಿಕೊಡುತ್ತೇನೆ ಎಂದರು. ಅದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಆಂಜನೇಯ ರೆಡ್ಡಿ, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ವರದಿ ಸಲ್ಮಾನ್ ಪಾಷಾ, Nandi TV, ಶಿಡ್ಲಘಟ್ಟ.
ನಡೆದಿರುವ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಜೆ ಡಿ ಎಸ್ ಕಾರ್ಯಕರ್ತರು, ಮಾನ್ಯ ಶಾಸಕರು ಎಲ್ಲರೂ ನನಗೆ ಬೆಂಬಲಿತ ಕೊಟ್ಟು ಎಲ್ಲರ ಜಯ ಎಲ್ಲರೂ ಎಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಅಧ್ಯಕ್ಷ ಸ್ಥಾನದಲ್ಲಿ ಇದ್ದೀನಿ.
ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿ
ಅಧ್ಯಕ್ಷ ಅಧ್ಯಕ್ಷರಾಗಿ ಈ ದಿನ ಆಯ್ಕೆಯಾಗಿ
ಆಯ್ಕೆ ಆಗಿರೋದು.
ಅಭಿನಂದನೆಗಳು ಹೇಳ್ತೇನೆ.
ಅಭಿವೃದ್ಧಿ ಬೇಕು. ಅಭಿವೃದ್ಧಿಗೆ ನಮ್ಮ ಕಡೆಯಿಂದ ಏನಾದರೂ ಅದು ನಡ್ತಿದೆ.
ಅಂದ್ರೆ ಸರ್, ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷ ಯಾವ ಥರ ಒಂದು ಚುನಾವಣೆ ನಡೀತು, ಶಾಸಕರಿಗೆ ಏನು ಹೇಳ್ತೀರಿ?
ಅದೇ ಶಾಸಕರಿಗೆ ಇದ್ರ ಬಗ್ಗೆ ಮೊದಲೇ ಸೂಚನೆ ಕೊಟ್ಟಿದ್ರಿ. ಅವ್ರು ಹೇಳ್ದ, ಅವ್ರ ಆ ಶಾಸಕರ ಆಶೀರ್ವಾದ, ಅವ್ರು ಹೇಳಿದ ರೀತಿ ನಾವು ನಡೆಸ್ಕೊಂಡು ಈ ಜೆ ಡಿ ಎಸ್ನ ದೊಡ್ಡ ಮಟ್ಟಕ್ಕೆ ತಗೋಬೇಕಂತೇಳಿ ನಮ್ಮ ಆಸೆ ಐತೆ. ಆಮೇಲೆ ಊರಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ಅದಕ್ಕೆ ನಮ್ಮ ಕೈಲಿ ಏನಾದರೂ ನಾವು ಸಪೋರ್ಟ್ ಮಾಡ್ತೀವಿ.
ಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯನ್ನು ನಡೆಸಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಸಿ ಎ ನರೇಂದ್ರ ಕುಮಾರ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿಡ್ಲಘಟ್ಟ ನಿಯೋಜಿಸಲಾಗಿತ್ತು. ಅದರಂತೆ ಏಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆಸಲಿಕ್ಕೆ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನೋಟಿಸನ್ನು ನೀಡಿ ಈ ದಿನ ನಡೆಸಲಿಕ್ಕೆ ಕ್ರಮ ವಹಿಸಲಾಗಿತ್ತು. ಅದರಂತೆ ಈ ದಿನ ಬೆಳಗ್ಗೆ ಹತ್ತರಿಂದ ಹನ್ನೊಂದು ಗಂಟೆಗೆ ನಾಮಪತ್ರವನ್ನು ಸ್ವೀಕರಿಸಲಾಯಿತು. ನಾಮಪತ್ರಗಳಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಹಿಂದುಳಿದ ವರ್ಗ ಮಹಿಳೆ ಆ ಮೀಸಲಿದ್ದಿದ್ದು, ಇದಕ್ಕೆ ಅಶ್ವಿನಿ ಎನ್ನುವ ಅವರು ನಾಮಪತ್ರವನ್ನು ಸಲ್ಲಿಸಿದರು. ಉಪಾಧ್ಯಕ್ಷ ಸಾಮಾನ್ಯ ವರ್ಗಕ್ಕೆ ಮೀಸಲಿದ್ದು, ಇದಕ್ಕೆ ಮಂಜುನಾಥ್ ಡಿ ಆರ್ ಎನ್ನುವರು ನಾಮಪತ್ರ ಸಲ್ಲಿಸಿದರು. ಒಂದೊಂದೇ ನಾಮಪತ್ರ ಸಲ್ಲಿಕೆಯಾದ ಕಾರಣ ಅಧ್ಯಕ್ಷ ಸ್ಥಾನಕ್ಕೆ ಅಶ್ವಿನಿ ಎನ್ನುವರನ್ನು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮಂಜುನಾಥ್ ಡಿ ಆರ್ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಲಾಗಿದೆ.